ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇನ್ನೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾವು ಧೋರಣಗಿರಿಯಿಂದ KodlgaddeOffroad ಬಂದಿದ್ದೀವಿ. ನಿನ್ನೆ ನೈಟ್ ಬಂದ್ವಿ. ಇವತ್ತು ಒಂದು ಚಿಕ್ಕ ಆಫ್ ರೋಡ್ ಮಾಡೋಣ ಅಂತ ನಾನು ಮತ್ತು ನಮ್ಮ ಸ್ನೇಹಿತರು ಹೊರಟಿದ್ದೀವಿ. ಅವ್ರದ್ದು ಟಿ ವಿ ಎಸ್ ಯಾವುದು ಫ್ರೀಡಮ ರೀಡಮ್ ರೇಡಮ್ ಆ ಗಾಡಿ ತೊಗೊಂಡಿದ್ದಾರೆ. ನಾವು ಟಿ ವಿ ಎಸ್ ಜುಪಿಟರ್ನ ಓಡಿಸ್ತಾ ಇದ್ದೀನಿ, ಇದರಲ್ಲಿ ಆಫ್ ರೋಡ್ ಮಾಡ್ತಾ ಇದ್ದೀನಿ. ನಮ್ಮ ಸ್ನೇಹಿತರು ಕೂಡ ಬಂದಿದ್ದಾರೆ, ಇಬ್ಬರು ಸೇರ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಗಾಡಿಯನ್ನು ಇವರೇ ಕೊಟ್ಟಿರೋದು ಪಾಪ ಆಫ್ ರೋಡ್ ಮಾಡೋಕ್ಕೆ ಅಂತ, ನಾಗೇಂದ್ರ ಹೆಗಡೆ ಅಂತ. ಆಫ್ ರೋಡ್ ಅಂತೂ ಸಖತ್ ಮಜಾ ಇರುತ್ತೆ, ಫುಲ್ ಚಿತ್ತಾಲ್ ಪತಾಲ್. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಒಳ್ಳೆ ಮಜಾ ಇದೆ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಓಕೆನಾ? ಇಲ್ಲಿಂದ ಸ್ವಲ್ಪ ದೂರ ನಮಗೆ ಟಾರ್ ರೋಡು ಸಿಗುತ್ತೆ ನಮಗೆ. ಅದಾದ ನಂತರ ಫುಲ್ಲು ಮಣ್ಣು ರೋಡೇನೆ, ಸಖತ್ತಾಗಿದೆ ಮಾತ್ರ. ಅದಕ್ಕೆ ಇವತ್ತು ವಿಡಿಯೋ ಮಾಡೋಣ ಅಂತ ಹೊರಟಿದ್ದೀವಿ. ಆಯ್ತು, ಇವತ್ತು ಲಾಸ್ಟ್ ಡೇ ನಾವು ಇಲ್ಲಿ ಇರೋದು. ಇವತ್ತು ಮಧ್ಯಾಹ್ನ ಊಟ ಮಾಡಿಕೊಂಡು ಇಲ್ಲಿಂದ ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ. ಈ ಕಡೆ ಯಾವುದೇ ವಿಡಿಯೋ ಮಾಡಿಲ್ಲ ನಾನು, ಅದಕ್ಕೋಸ್ಕರ ಒಂದು ಆಫ್ ರೋಡ್ ಮಾಡೋಣ ಅಂಥೇಳಿ ಹೊರಟಿದ್ದೀವಿ, ಓಕೆನಾ? ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ನಾವು ಇವಾಗ ಹೊರಡ್ತಾ ಇದ್ದೀವಿ, ಬನ್ನಿ ಹೊರಡೋಣ. ಜೈ ಗಣೇಶ, ಜೈ ಆಂಜನೇಯ. ಹೋಗ್ಬರ್ತೀನಿ. ಆ ಒಳ್ಳೆ ಗಾಡಿ ಮಾತ್ರ ಜುಪಿಟರು ನೋಡಿ, ಒಳ್ಳೆ ಸ್ಮೂತ್ ಗಾಡಿ ಸ್ನೇಹಿತರೆ. ನಮ್ಮದು ಹೋಂಡಾ ಡಿಯೋ ಅಲ್ವಾ, ನೋಡಿ ಹೆಂಗೆ ಹಾಕೊಂಡಿದ್ದೀನಿ ತಲೆಗೆ, ಕಾಣಿಸ್ತಾ ಇದೆಯಾ? ಇಲ್ಲಿಂದ ಟಾರ್ ರೋಡ್ ಸಿಗುತ್ತೆ ನಮಗೆ. ಹಾರ್ನ್ ಗೀರ್ನೆಲ್ಲ ಭರ್ಜರಿ ಹಾಕ್ಸ್ಕೊಂಡಿದ್ದಾರೆ ನಮ್ಮ ಸ್ನೇಹಿತರು. ಹೆಂಗಿದೆ ನೋಡಿ ಇಲ್ಲಿ ರೋಡು, ನೆಕ್ಸ್ಟ್ ಲೆವೆಲ್ ಎಲ್ಲ ನಮ್ಮನ್ನೇ ನೋಡ್ತಾವ್ರೆ. ಇಲ್ಲೆಲ್ಲ ಈ ರೋಡ್ ಏನಾಗಿದೆ ಅಂತಂದ್ರೆ ಟಾರೆಲ್ಲ ಆ ಚಿಕ್ಕ ಚಿಕ್ಕ ಕಲ್ಲುಗಳೆಲ್ಲ ಎದ್ದು ಬಂದ್ಬಿಟ್ಟಿದೆ. ತುಂಬಾ ಸ್ಪೀಡ್ ಹೋಗಕ್ಕೂ ಆಗಲ್ಲ, ಸ್ಕಿಡ್ ಆಗೋ ಚಾನ್ಸಸ್ ಇರುತ್ತೆ. ನಮ್ಮ ಗಾಡಿ ಆದ್ರೆ ಒಂದು ಬ್ಯಾಲೆನ್ಸ್ ಇರುತ್ತಲ್ಲ, ಹೋಗ್ಬೋದು. ಬೇರೆಯವ್ರ ಗಾಡಿ ಅಲ್ವಾ, ಹಾಗಾಗಿ ಸ್ವಲ್ಪ ನಿಧಾನ ಹೋಗ್ತಾ ಇದ್ದೀನಿ. ಆ ಆ ಕಡೆ ನೋಡಿ ಸ್ನೇಹಿತರೆ, ಯಪ್ಪ ಒಳ್ಳೆ ಮಜಾ ಬರ್ತಾ ಇದೆ ಸ್ನೇಹಿತರೆ. ವಿಡಿಯೋ ಮಾತ್ರ ಮಿಸ್ ಮಾಡ್ಕೋಬೇಡಿ, ವಿಡಿಯೋ ಕೊನೆ ತನಕ ನೋಡಿ, ತುಂಬ ಚೆನ್ನಾಗಿದೆ. ಈ ರೋಡ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ ಸ್ನೇಹಿತರೆ, ಮಿಸ್ ಮಾಡ್ಕೊಡ್ಲೇಬೇಡಿ. ವಿಡಿಯೋ ಕೊನೆ ತನಕ ನೋಡಿ, ಚೆನ್ನಾಗಿದೆ. ಮುಂದೆ ಅಂತೂ ಇನ್ನೂ ಭಯಂಕರವಾಗಿದೆ. ಓ, ಬ್ರೇಕ್ ಬೇರೆ ಇಲ್ಲ ಗಾಡಿಗೆ ಗುರು, ಬ್ರೇಕ್ ಬೇರೆ ಇಲ್ಲ. ನಮ್ಮ ಸ್ನೇಹಿತರು ಬೇರೆ ಫಾಸ್ಟಾಗಿ ಹೋಗ್ತಾ ಇದ್ದಾರೆ. ಅವ್ರದ್ದೇ ಊರಲ್ವಾ, ಅವರಿಗೆ ರೋಡಲ್ಲೆಲ್ಲ ಗೊತ್ತಿರುತ್ತೆ ಹೆಂಗೆಂಗಿದೆ ರೋಡು ಅಂತ. ನಮಗೆ ಫಸ್ಟ್ ಟೈಮ್ ಅಲ್ವಾ. ಇವಾಗ ನಾವು ಹೋಗ್ತಾ ಇರೋದು ಅವ್ರ ಅಕ್ಕನ ಮನೆಗೆ. ಅವ್ರ ಅಕ್ಕನ ಮನೆ ಇಲ್ಲಿಂದ ಐದು ಕಿಲೋಮೀಟರ್ ಆಗುತ್ತೆ. ಯಾವ ಊರು ಅಂತ ನಮ್ಗೆ ಗೊತ್ತಿಲ್ಲ ಅಷ್ಟೊಂದು ಕರೆಕ್ಟಾಗಿ. ಅವ್ರ ಅಕ್ಕನ ಮನೆಗೆ ನಾವು ಹೊರಡ್ತಾ ಇದ್ದೀವಿ. ಸ್ವಲ್ಪ ಬಾಳೆಕಾಯಿ ಇದನ್ನೆಲ್ಲ ಕೊಡ್ತೀನಿ ಅಂತಂದ್ರು. ನಾವು ಬೆಂಗಳೂರಿಗೆ ಹೋಗ್ತಾ ಇದ್ದೀವಲ್ವಾ, ಸೊ ಹಾಗಾಗಿ ಅವರ ತೋಟದಲ್ಲಿ ಬೆಳೆದಿರುವಂತಹ ಕೆಲವೊಂದು ಫಲಗಳನ್ನ ನಮ್ಗೆ ಕೊಡ್ತಾ ಇದ್ದಾರೆ. ಹಾಗಾಗಿ ಹೋಗಿ ತಗೊಂಬರೋಣ ಅಂತಂದ್ರು. ನಿನ್ನೆ ಬಂದ್ಬಿಟ್ಟು ಕಾರ್ ಫುಲ್ ಗಲೀಜಾಗಿತ್ತು, ಎಲ್ಲ ಕಾರೆಲ್ಲ ನೀಟಾಗಿ ತೊಳೆದಿದ್ದಾಯ್ತು. ಅದಕ್ಕೆ ಕಾರ್ ಬೇಡ, ಬೈಕಲ್ಲೇ ಹೋಗೋಣ ಅಂತೇಳಿ ಕೊಟ್ಟಿದ್ದೀವಿ. ವಾ ವಾ ವಾ, ಸಖತ್ತಾಗಿದೆ ಮಾತ್ರ. ಕ್ಯಾಮ್ರಾ ಆನ್ ಆಗಿದೆ ಇಲ್ವೋ ಗೊತ್ತಿಲ್ಲ, ಆನ್ ಅಲ್ಲ ಇದೆ. ಬನ್ನಿ, ನಮ್ಮ ಸ್ನೇಹಿತರು ಫುಲ್ ಚಚ್ಚಾಡ್ಕೊಂಡು ಹೋಗ್ಬಿಟ್ಟವ್ರೆ. ನಾನು ಲಾಸ್ಟ್ ಟೈಮ್ ಆಫ್ ರೋಡ್ ಮಾಡಿದ್ನಲ್ಲ, ಅದಕ್ಕಿಂತ ಇನ್ನೂ ಭಯಂಕರವಾಗಿದೆ ಈ ಕಡೆ ನೋಡಿ. ಇಲ್ಲಿಂದ ಶುರು ಆಫ್ ರೋಡು. ಅಪ್ಪ, ಅಂದ್ರೆ ಕ್ಯಾಮ್ರಾಕ್ಕೆ ಅಷ್ಟೊಂದು ಕಾಣಿಸಲ್ಲ ಈ ಕಡೆ, ಹಂಗಿದೆ ರೋಡ್ಗಳು. ಕ್ಯಾಮ್ರಾಕ್ಕೆ ಹೆಂಗ್ ಕಾಣಿಸುತ್ತೋ ಗೊತ್ತಿಲ್ಲ. ನೋಡಿ ಇಲ್ಲೆಲ್ಲ ಕೊಳ್ಳಗಳಿದೆ. ಓ ಈ ಕಡೆ ಓಕೆ, ಸೀದಾ ಹೋಗ್ಬಿಡ್ತಾ ಇದ್ದೆ, ಅವ್ರು ಸ್ವಲ್ಪ ಮುಂದೋಗಿದ್ರು. ನೋಡಿ ಭಯಂಕರವಾದ ಕಲ್ಲುಗಳು ಇಲ್ಲೆಲ್ಲ. ಇಲ್ಲೆಲ್ಲ ಸ್ನೇಹಿತರೆ ಮಳೆಗಾಲದಲ್ಲಿ ಒಳ್ಳೆ ನೀರಿರುತ್ತೆ. ಇಲ್ಲೆಲ್ಲ ಮಳೆಗಾಲದಲ್ಲಿ ಓಡಾಡೋಕ್ಕೆ ಆಗಲ್ಲ ಪಾಪ. ಅವ್ರು ಹೆಂಗೆ ಇಲ್ಲಿ ಜನ ಹೆಂಗೆ ಓಡಾಡ್ತಾರೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಕಲ್ಲು ಸ್ನೇಹಿತರೆ, ಕಾಣಿಸ್ತಾ ಇದೆ ನಿಮಗೆ? ಈ ಕ್ಯಾಮ್ರಾದಲ್ಲಿ ಅಷ್ಟೊಂದು ಕಾಣಿಸಲ್ಲ ಬಿಡಿ. ಸಿಕ್ಕಾಪಟ್ಟೆ ಕಲ್ಲುಗಳು. ಬೈಕ್ಗಳು ಹೋಗ್ಬೋದು ಅಷ್ಟೇ, ಕಾರೆಲ್ಲ ಸ್ವಲ್ಪ ಕಷ್ಟ. ನಾನಂತೂ ಸ್ವಲ್ಪ ನಿಧಾನನೇ ಹೋಗ್ತಾ ಇದ್ದೀನಿ. ಅಪ್ಪ, ನಮ್ಮ ಸ್ನೇಹಿತರು ಹೋಗ್ಬಿಟ್ರು ಫಾಸ್ಟಾಗಿ. ಗಾಡಿ ಸೌಂಡ್ ಕೇಳಿಸ್ತಾ ಇದೆ ನಿಮಗೆ? ಹಂಗಿದೆ ಕಲ್ಲು ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಸ್ನೇಹಿತರೆ, ನೆಕ್ಸ್ಟ್ ಲೆವೆಲ್ ಇದೆ. ದಾರಿ ಮಧ್ಯ ಅಕ್ಕಪಕ್ಕ ಫುಲ್ ಅಡಿಕೆ ತೋಟ ಸ್ನೇಹಿತರೆ. ನೋಡಿ, ಇಲ್ಲೊಂದು ಚಿಕ್ಕದಾದ ಬ್ರಿಡ್ಜ್ ಇದೆ, ಇಲ್ಲಿ ನೀರು ಹರಿತಾ ಇದೆ ನೋಡಿ. ವಾ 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 ವಾ, ಕ್ಯಾ ಬಾತೆ. ಇಲ್ಲಂತೂ ಅಯ್ಯೋ ಅಣ್ಣ ಗುರುವೇ, ಅಯ್ಯೋ ಯಪ್ಪ, ಏನ್ ರೋಡ್ ಗುರು ಇದು, ಅಯ್ಯೋ. ಹಾ, ಇಲ್ಲಿಂದ ಸ್ವಲ್ಪ ಟಾರ್ ರೋಡ್ ಸಿಕ್ತು ನೋಡಿ. ನಾವು ಆ ಕಡೆಯಿಂದ ಬಂದಿರೋದು ನೋಡಿ, ಹೆಂಗ್ ಕಾಣಿಸ್ತಾ ಇದೆ ನೋಡಿ ಆ ಕಡೆ. ವಾವ್, ಕಾಣಿಸ್ತಾ ಇದೆ ಬ್ರಿಡ್ಜ್ ಚಿಕ್ಕದು, ಇಷ್ಟೇ ಎಷ್ಟು ಚಿಕ್ಕ ಬ್ರಿಡ್ಜ್ ನೋಡಿ. ಆಹಾ ಹಾ ಹಾ ಹಾ. ಜೀವನದಲ್ಲಿ ಏನಿದೆ ಸ್ನೇಹಿತರೆ, ಕೆಲಸ ಅದು ಇದು ಅಂತ ಬ್ಯುಸಿಯಾಗಿರ್ತೀವಿ. ಏನ್ ಮಾಡ್ತೀರಾ ದುಡ್ಡು ಮಾಡ್ಕೊಂಡು? ನಾವೆಲ್ಲ ದುಡ್ಡನ್ನು ಖರ್ಚು ಮಾಡ್ತಾ ಇದೀವಿ. ಎಷ್ಟು ಖುಷಿ ಸಿಗ್ತಾ ಇದೆ ಅಂತಂದ್ರೆ ಮೋಟೋ ವ್ಲಾಗ್ ಮಾಡೋರಿಗೆ ಗೊತ್ತು ಅದ್ರಲ್ಲಿ ಏನು ಸುಖ ಇದೆ ಅಂತ. ಸುಮ್ ಸುಮ್ಮನೆ ಯಾರು ಮೋಟೋ ವ್ಲಾಗ್ ಮಾಡಲ್ಲ. ಮೋಟೋ ವ್ಲಾಗು ಕೂಡ ತುಂಬ ಕಷ್ಟನೇ, ಅಷ್ಟೊಂದು ಈಸಿ ಇಲ್ಲ ಹೇಳೋಷ್ಟು, ತುಂಬ ರಿಸ್ಕ್ಗಳು ಇರುತ್ತೆ. ಅದನ್ನೆಲ್ಲ ದಾಟ್ಕೊಂಡ್ ಬಂದಿರ್ತೀವಿ ನಾವು ನೋಡಿ. ಆ ಫುಲ್ ಅಡಿಕೆ ತೋಟ. ಆಹಾ ಹಾ ಹಾ, ಘಮ ಘಮ ಪರಿಮಳ ಬರ್ತಾ ಇದೆ ಅಡಿಕೆ ತೋಟದ್ದು ನೋಡಿ. ಆ ನಮ್ಮೂರ್ ಕಡೆನೂ ಹಿಂಗಿಲ್ಲ, ಹಂಗಿದೆ. ಒಬ್ಬೊಬ್ರು ಮನೆ ಅಂತೂ ಬಂಗ್ಲೆ ಬಂಗ್ಲೆ ತರ ಇದೆ ಇಲ್ಲಿ. ಈ ಕಡೆ ಎಲ್ಲ ಸ್ನೇಹಿತರೆ ಮಿನಿ ದುಬಾಯ್ ಅಂತಾನೆ ಹೆಸರು. ಇದೆಲ್ಲ ಕೋಕೋ ಗಿಡಗಳು. ಈ ನೀವು ಡೈರಿ ಮಿಲ್ಕ್ ಚಾಕ್ಲೇಟ್ ಎಲ್ಲ ತಿಂತಿರಲ್ಲ, ಅದಕ್ಕೆಲ್ಲ ಉಪಯೋಗಿಸೋದು ಕೋಕೋ. ಕೋಕೋ ಹಣ್ಣಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಳಗಡೆ ಕೋಕೋ ಕಾಯಿ ಒಳಗಡೆ ಒಂದು ವೈಟ್ ಕಲರು ಬೀಜ ಇರುತ್ತೆ. ಏನ್ ಟೇಸ್ಟ್ ಅಂತೀರಾ. ಇಲ್ಲೆಲ್ಲೂ ಬಿಟ್ಟಿಲ್ಲ, ಬಿಟ್ಟಿದ್ರೆ ನಾನು ತೋರಿಸ್ತಾ ಇದ್ದೆ ನಿಮ್ಗೆ. ನೋಡಿ ಹೆಂಗಿದೆ. ಇಲ್ಲೆಲ್ಲ ಕಾರ್ಗಳು ಓಡಾಡೋದು ತುಂಬಾ ಕಷ್ಟನೇ. ಈ ಕಡೆ ಇರೋರಿಗೆಲ್ಲ ಒಬ್ಬೊಬ್ರಿಗೆ ಒಂದು ಇಪ್ಪತ್ತು ಮೂವತ್ತು ಎಕರೆ ತೋಟಗಳು ಇರುತ್ತೆ. ಈ ನರಸಿಂಹ ದೇವಸ್ಥಾನ ಅಂತ ಅನ್ಸುತ್ತೆ ನನ್ಗೆ. ವಾವ್, ಸ್ನೇಹಿತರೆ, ಇವಾಗ ಸಮಯ ಬಂದ್ಬಿಟ್ಟು ಅಯ್ಯಯ್ಯ ಇರಿ ಒಂದು ನಿಮಿಷ, ಒಂಬತ್ತು ಐವತ್ತೈದು ಆಯಿತು. ನಾವು ಬೆಳಗ್ಗೆ ಆರು ಗಂಟೆಗೆ ಬರಬೇಕಾಗಿತ್ತು, ಇನ್ನೂ ಚೆನ್ನಾಗಿರೋದು. ಆರು ಗಂಟೆಗೆ ಬಂದರೆ ನಿಮ್ಗೆ ಏನು ರೋಡ್ಗಳೇ ಕಾಣಿಸಲ್ವೇನೋ ಮೋಸ್ಟ್ಲಿ, ಎಲ್ಲ ಫಾಗು, ಫುಲ್ಲು ಫಾಗು. ಸಿಕ್ಕಾಪಟ್ಟೆ ಸ್ಪೀಡ್ ಆಗುತ್ತೆ ಮಾತ್ರ ಇಲ್ಲಿ. ಆ ಬಾ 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 ಬಾ, ಈ ಕಡೆ ಅಂತೂ ಫುಲ್ ಪ್ರಪಾತ. ಓ ಹೆಂಗಿದೆಪ್ಪ ಇಲ್ಲಿ. ಆ ಎಂಥ ಒಳ್ಳೆ ಪ್ಲೇಸಲ್ಲಿ ಮನೆ ಕಟ್ಕೊಂಡಿದ್ದಾರೆ ಅಂತಂದ್ರೆ ಇವರು. ಅಯ್ಯೋ ಇಲ್ಲಿ ನೋಡಿ ಹೆಂಗಿದೆ. ಆ ಕಡೆ ಎಲ್ಲ ಮೇಲ್ಗಡೆ ಎಲ್ಲ ಬೆಟ್ಟ, ಫುಲ್ಲು ಕಾಡು, ಕೆಳಗಡೆ ತೋಟದ ಮನೆ, ಅವ್ರವ್ರ ಮನೆಗಳೆಲ್ಲ ಮಾಡ್ಕೊಂಡಿದ್ದಾರೆ ಅವರ ಜಮೀನಿನ ಮಧ್ಯದಲ್ಲಿ. ಒಳ್ಳೆ ಹೇರಳವಾಗಿ ಬೆಳ್ಕೊಂಡಿದ್ದಾರೆ ಜಮೀನಲ್ಲಿ ಬೆಳೆಗಳನ್ನ. ಒಳ್ಳೆ ನೇಚರ್ ಸ್ನೇಹಿತರೆ. ಆ ಬಾ, ಸ್ವಲ್ಪ ರೋಡ್ ಕಡೆ ಫೋಕಸ್ ಕೊಡ್ತಾ ಇದ್ದೀನಿ, ಏನಕ್ಕಂತಂದ್ರೆ ಈ ರೋಡ್ ನಮ್ಗೆ ಗೊತ್ತಿಲ್ವಲ್ಲ, ಹೊಸದು, ಅದಕ್ಕೆ ಆ ಕಡೆ ಈ ಕಡೆ ಜಾಸ್ತಿ ನಿಮ್ಗೆ ತೋರ್ಸಕ್ ಆಗ್ತಾ ಇಲ್ಲ. ನೋಡಿ ಮನೆಗಳು ಕಾಣಿಸ್ತಾ ಇದೆ. ಎಲ್ಲಿ ಹೋದ್ರಂತ ಗೊತ್ತಾಗಿಲ್ಲ. ಕಟ್ಟಿನ ಹಕ್ಲ. ಆ ಬಾ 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 ಬಾ. ಹ್ಮ್ ಏನ್ ಗುಡ್ಡಗಳು, ಏನ್ ಬೆಟ್ಟಗಳು, ಕಣ್ಣಿಗೆ ಈ ಕಡೆನ ಅಂತ ಅನ್ಸುತ್ತೆ ಅಲ್ವಾ? ಗೊತ್ತಿಲ್ಲ, ಹಂಗೆ ಹೋಗ್ಬಿಡೋಣ. ಅವ್ರು ಎಲ್ಲಿ ಹೋದ್ರೆ ಗೊತ್ತಾಗಿಲ್ವೇ. ಮೊಬೈಲ್ ನೆಟ್ವರ್ಕ್ ಬೇರೆ ಬರೋಲ್ಲ ಸ್ನೇಹಿತರೆ ಇಲ್ಲಿ.
ನೋಡಿ ಆ ಕಡೆ ಹೆಂಗಿದೆ. ಇಲ್ಲಿ ಏನಾದ್ರು ದಾರಿ ತಪ್ಕೊಂಡ್ರು ಮಾತ್ರ ಮೊಬೈಲ್ ನೆಟ್ವರ್ಕ್ಗಳು ಬರಲ್ಲ, ನಿಮಗೆ ಸಿಗಲ್ಲ ಇಲ್ಲಿ. ಅಬ್ಬಾ, ಅಯ್ಯೋ ಹೆಂಗಿದೆ ನೋಡಿ, ಭಯಂಕರವಾಗಿದೆ. ಇಲ್ಲೆಲ್ಲ ನಿನ್ನೆ ಸ್ವಲ್ಪ ಮಳೆ ಬಂದಿತ್ತು, ಅದಕ್ಕೆ ಸ್ವಲ್ಪ ರೋಡು ಒದ್ದೆ ಒದ್ದೆ ಆಗಿದೆ. ಆಹಾ, ಒಳ್ಳೆ ಮಜಾ ಬಂತು ಸ್ನೇಹಿತರೆ. ಎಲ್ಲ ಕ್ರೆಡಿಟನ್ನು ನಮ್ಮ ಸ್ನೇಹಿತರಿಗೆ ಕೊಡಬೇಕು. ಪಾಪ ಅವರು ಕರೆದ್ರು ನಮ್ಮ ಮನೆಗೆ ಬನ್ನಿ ಅಂತ ಹೇಳಿ, ಒಳ್ಳೊಳ್ಳೆ ಪ್ಲೇಸಸ್ ಇದೆ ನೋಡ್ಕೊಂಬರೋಣ, ಒಂದ್ಸಲನಾದ್ರೂ ಬನ್ನಿ ಅಂತ ತುಂಬ ದಿನದಿಂದ ಹೇಳಿದ್ರು. ನನ್ಗೆ ಹೋಗೋಕ್ಕಾಗಿರ್ಲಿಲ್ಲ. ಪಾಪ ನಿಮಗೂ ಬೇಜಾರು ಬಂದಿರುತ್ತೆ ನಮ್ಮ ವ್ಲಾಗೆಲ್ಲ ನೋಡಿ, ಏನೂ ಇರಲಿಲ್ಲ ವ್ಲಾಗಲ್ಲೆಲ್ಲ, ಕಂಟೆಂಟ್ ಏನೂ ಇರಲಿಲ್ಲ. ಅದಕ್ಕೋಸ್ಕರ ಒಂದು ಒಳ್ಳೊಳ್ಳೆ ಕಂಟೆಂಟ್ ಮಾಡೋಣ ಅಂಥೇಳಿ ಮನಸ್ಸು ಮಾಡಿ ಬಂದಿರೋದು ಈ ಕಡೆ. ಇದೇ ರೋಡ್ ಅನ್ಸುತ್ತೆ ನನಗೆ, ಹೌದಲ್ವಾ? ಇದು ಅಲ್ಲ. ಅಯ್ಯೋ, ನಮ್ಮ ಸ್ನೇಹಿತರು ಬೇರೆ ಓಡ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಚಚ್ಕೊಂಡು ಹೋಗ್ಬಿಟ್ಟಾರೆ ನಮ್ಮ ಸ್ನೇಹಿತರು. ನಂಗೆ ಫುಲ್ ಕನ್ಫ್ಯೂಸ್ ಆಗ್ತಾ ಇದೆ ರೋಡು. ಇದೇನೆ, ಇದೇನಾ ಇದೇನಾ ಸ್ನೇಹಿತರೆ? ಇದಲ್ಲ, ಈ ಮನೆ ಅಲ್ಲ, ನೆಕ್ಸ್ಟ್. ಸಿಗ್ನಲ್ ಇದ್ದರೆ ನಾವು ಮ್ಯಾಪನ್ನು ನೋಡ್ಕೊಂಡು ಆರಾಮಾಗಿ ಹೋಗ್ಬೋದು. ಸಿಗ್ನಲ್ಲೇ ಬರಲ್ವೇ? ಎಲ್ಲಿ ಹೋಗೋದು? ಏನಿದು ಚಂಪೆ ಪಾಲ. ಗಾಡಿ ಮಾರ್ಕ್ ಏನು ಕಾಣಿಸ್ತಿಲ್ಲ ನನಗೆ. ಮನೆಗಳು ಕಂಡ್ರೆ ಅದು ನೋಡ್ಕೊಂಡು ಹೋಗ್ಬೋದು. ಅವ್ರ ಮನೆ ಒಂದ್ಸಲ ನಾನು ನೋಡಿದ್ದೆ, ಈ ಕಡೆನೇ ಹೋಗಿರ್ತಾರೆ ಅಂತ ಅನ್ಸುತ್ತೆ. ಬನ್ನಿ ಹೋಗೋಣ. ಪೆಟ್ರೋಲ್ ಬೇರೆ ಇದೆ, ಪೆಟ್ರೋಲ್ ಇದೆ, ತೊಂದರೆ ಇಲ್ಲ. ಉಯ್ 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 ಉಯ್. ಸಡನ್ ಆಗಿ ಕಟ್ ಮಾಡೋಕ್ಕೂ ಆಗಲ್ಲ.
ಓ ಪಾಪ ನಮ್ಮ ಸ್ನೇಹಿತರು ಇಲ್ಲೇ ನಿಂತ್ಕೊಂಡಿದ್ದಾರೆ. ಪಾಪ ನಮ್ಮ ಸ್ನೇಹಿತರು ಇಲ್ಲೇ ನಿಂತ್ಕೊಂಡ್ರು. ಇದೇ ಮನೆ ಅಂತ ಅನ್ಸುತ್ತೆ ಮೋಸ್ಟ್ಲಿ. ಇಲ್ಲಿ ಹೆಂಗೆ ಹೋಗ್ಬೇಕು ಕೆಳಗೆ? ಒಂದ್ಸಲ ಗಾಡಿ ತಗೊಂಡ್ ಬಂದ್ಬಿಟ್ರೆ ಈ ಕಡೆ ರೋಡ್ಗಳು ಸಾಮಾನ್ಯವಾಗಿ ನೆನಪಿರುತ್ತೆ. ನಾನು ಒಂದ್ಸಲನೂ ಬಂದಿಲ್ಲ. ನೈಟ್ ಟೈಮಲ್ಲಿ ಅವ್ರ ಕಾರಲ್ಲಿ ಬಂದಿರೋದು. ಅವ್ರ ಮನೆ ಒಂದ್ಸಲ ಹೋಗಿದ್ದೆ. ಅವಾಗ ಹೋದವಾಗ ಒಳ್ಳೊಳ್ಳೆ ವಿಡಿಯೋಸ್ಗಳನ್ನು ಮಾಡ್ಬೋದಾಗಿತ್ತು. ಬಟ್ ನನಗೆ ಗಡ್ಬಡಿಲಿ ಕ್ಯಾಮ್ರಾ ಮತ್ತು ಗೋಪುರ ಇದೆಲ್ಲ ಮನೇಲೇ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೆ ನಮ್ಮ ಸ್ನೇಹಿತರ ಮನೇಲಿ. ಮೊಬೈಲ್ನಲ್ಲೂ ಚಾರ್ಜ್ ಇರಲಿಲ್ಲ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಅದಕ್ಕೆ ಇವತ್ತು ವಿಡಿಯೋ ಮಾಡೋಣ ಅಂತ. ವಾ, ಹೂ ಏನೋ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ. ಯಪ್ಪ, ಕೋಲ್ಡ್ ಆಗ್ಬಿಟ್ಟಿದೆ ಸ್ನೇಹಿತರೆ, ಇನ್ನೂ ಕಡಿಮೆನೇ ಆಗಿಲ್ಲ. ಆ ಮನೆ ಇಲ್ಲೆಲ್ಲ ಫುಲ್ ಗುಡ್ಡ, ಗುಡ್ಡದ ಮಧ್ಯೆ ಅವರು ಅವ್ರ ವಾಹನಗಳನ್ನು ಹೋಗೋದಕ್ಕೆ ಬರೋದಕ್ಕೆ ಒಂದು ದಾರಿಗಳನ್ನು ಮಾಡ್ಕೊಂಡಿರ್ತಾರೆ. ಆ ಮನೆ ಬಂತು ಸ್ನೇಹಿತರೆ, ಇದೇ ಮನೆ. ಓ, ಇಲ್ಲೇನೋ ಹಾಕೊಂಡಿದ್ದಾರೆ. ಇಲ್ಲಂತೂ ನೋಡಿ ಫುಲ್ ಓಪನ್ ಅಪ್ ಆಗಿರುತ್ತೆ. ಗಣಪತಿ ಗಾಂವ್ಕರ್ ಹಳೆ ತೋಟ. ಹಾ, ಇದೇನೆ. ವಾ, ಇಲ್ಲಿ ನೋಡಿ ಫುಲ್ ಓಪನ್ ಆಗಿದೆ. ಹೂ, ಇದೇ ನಮ್ಮ ಸ್ನೇಹಿತರ ಅಕ್ಕನ ಮನೆ. ನಮ್ಮ ಇನ್ನೊಬ್ರು ಇವ್ರ ಮನೆ ಮಗಳಿದ್ದಾಳೆ, ಸುಮಾ ಹೆಗಡೆ ಅಂತ. ಅವರು ಹೇಳಿದರು ಪಾಪ, ನಮ್ಮ ಮನೆಗೆ ಹೋದರೆ ಆ ಕಡೆ ಎಲ್ಲ ವಿಡಿಯೋ ಮಾಡ್ಕೊಂಬನ್ನಿ, ತುಂಬ ಚೆನ್ನಾಗಿದೆ ಅಂತ ಹೇಳಿದರು ಪಾಪ ನಮ್ಮ ಸುಮಾ ಹೆಗಡೆ ಅವರು. ನೋಡಿ ತುಂಬ ಖುಷಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಈ ಸೌಂದರ್ಯವನ್ನು ನಿಮ್ಗೆಲ್ಲೂ ನೋಡೋಕ್ಕಾಗಲ್ಲ, ಇಲ್ಲಿಗೆ ಬರಬೇಕು ಈ ಸೌಂದರ್ಯವನ್ನು ಸವಿಯೋಕ್ಕೆ. ಸುಮಾ ಹೆಗಡೆ ಅವರೇ, thank you, ಧನ್ಯವಾದಗಳು. ನೋಡಿ ನೀವು ಹೇಳ್ದಂಗೆ ನಿಮ್ಮ ಮನೆಗೆ ಬಂದು ಒಂದು ದಿವಸ ಹಾಲ್ಟ್ ಕೂಡ ಮಾಡಿದ್ದೆ. ಪಾಪ ತುಂಬ ಚೆನ್ನಾಗಿ ನೋಡಿಕೊಂಡ್ರು ನಮ್ಮನ್ನೆಲ್ಲ. ನಿಮಗೂ ಹಾಗೂ ನಿಮ್ಮ ಫ್ಯಾಮಿಲಿಗೂ ಧನ್ಯವಾದಗಳು. ಸ್ನೇಹಿತರೆ, ನಾನು ನಮ್ಮ ಸುಮಾ ಹೆಗಡೆ ಅವ್ರ ಮನೆಗೆ ಬಂದೆ ಇವಾಗ. ಅವ್ರು ಬೆಂಗಳೂರಿನಲ್ಲಿ ಖಾಸಗಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೆ ರಜೆ ಇಲ್ಲ, ಇಲ್ಲಾಂದರೆ ಪಾಪ ಬರ್ತಾಯಿದ್ರು ಅವರು. ಅವ್ರು ಬಂದಿದ್ರೆ ತುಂಬ ಹಲವಾರು ಜಾಗಗಳನ್ನು ನಮಗೆ ಪರಿಚಯ ಮಾಡಿಸ್ಕೊಡ್ತಾಯಿದ್ರು. ನೋಡಿ ಎಲ್ಲ ನಿಂತ್ಕೊಂಡಿದ್ದಾರೆ. ಅವ್ರ ಅಜ್ಜಿ ಮತ್ತು ಅವರ ತಾತ ಮತ್ತು ಅವರ ಅಪ್ಪ ಅಮ್ಮ ಇಷ್ಟೇ ಇರೋದಿಲ್ಲಿ. ನೋಡಿ ಎಂಥ ದೊಡ್ಡ ಬಂಗ್ಲೆ ಅಂದರೆ ಇದು. ರಾತ್ರಿ ಅಂತೂ ಒಬ್ಬರು ಇರೋಕ್ಕೆ ಸಾಧ್ಯನೇ ಇಲ್ಲ, ಫುಲ್ ಮೀಟ್ರ್ ಆಫ್ ಆಗುತ್ತೆ. ಸಖತ್ತಾಗಿದೆ ಮನೆ ಮಾತ್ರ, ನೆಕ್ಸ್ಟ್ ಲೆವೆಲ್ ಇದೆ. ಪಾಪ ನಮಗೋಸ್ಕರ ಕಾಯ್ತಾ ಇದ್ದಾರೆ, ಬನ್ನಿ ಹೋಗೋಣ. ನೋಡಿ ಹೂವಿನ ಗಿಡ ಎಲ್ಲ ಮಾಡ್ಕೊಂಡಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ನೋಡಿ. ಆರಾಮ? ಹಾಂ.